ಕೋಡುಗಲ್ಲನು ಹತ್ತಿ ದೂರವನು ನೋಳ್ಪಂಗೆ ಗೋಡೆಗೊತ್ತುಗಳೇನು ಮೇಡು ಕುಳಿಯೇನು ನೋಡು ನೀನುನ್ನತದಿ ನಿಂತು ಜನಜೀವಿತವ ಮಾಡುದಾರದ ಮನವ Mankutimma.
ನಾವು ಒಂದು ಬೆಟ್ಟದ ತುತ್ತ ತುದಿಯಲ್ಲಿ ಹೋಗಿ ಕೆಳಗೆ ಕಣ್ಣು ಹಾಯಿಸಿದಾಗ ಅಲ್ಲಿ ಗೋಡೆಗಳಿದೆಯಾ ಅಥವಾ ಮನೆಗಳಿದೆಯಾ ಅಥವಾ ಇದು ಗದ್ದೆಗಳಿದೆಯಾ, ಸಣ್ಣ ಸಣ್ಣ ಗುಡ್ಡಗಳಿದೆಯಾ, ಇದು ಯಾವುದ್ರದ್ದು ಕೂಡ ವ್ಯತ್ಯಾಸಗಳು ಕಾಣಿಸಲ್ಲ ನಮಗೆ. ಎಲ್ಲ ಒಂದು ರೀತಿ ಏಕರೂಪವಾಗಿ ಕಾಣಿಸ್ತಾ ಇರುತ್ತೆ. ಅದೇ ರೀತಿ ನಾವು ಜನರಲ್ಲೂ ಕೂಡ ನಮ್ಮ ಸುತ್ತಮುತ್ತಲು ಇರುವಂತಹ ಜನರಲ್ಲಿ ಅಥವಾ ಇನ್ನೇನೋ ಒಂದು ಪ್ರಾಣಿ ಪಕ್ಷಿಗಳಲ್ಲಿ ಭೇದ ಕಾಣಬಾರ್ದು ಅಂತಂದರೆ ನಾವು ಆ ಜ್ಞಾನದ ಉನ್ನತ ಶಿಖರವನ್ನು ಏರಬೇಕು ಅಂತ ಗುಂಡಪ್ಪನವ್ರು ಹೇಳ್ತಾ ಇದ್ದಾರೆ. ಯಾವಾಗ ಆ ಪರಮ ತತ್ವವನ್ನು ನಾವು ಅರ್ಥ ಮಾಡ್ಕೊಳ್ಳುವಂತಹ ಪ್ರಯತ್ನವನ್ನು ಮಾಡ್ತೀವಿ, ಅದನ್ನ ಅರ್ಥ ಮಾಡ್ಕೊಳ್ಳೋಕೆ ಶುರು ಮಾಡ್ತೀವಿ, ಆ ಅರ್ಥ ಮಾಡ್ಕೊಂಡಿದ್ದೀವಿ ಅನ್ನೋ ಒಂದು ಹಂತಕ್ಕೆ ನಾವು ಯಾವಾಗ ಹೋಗ್ತೀವಿ, ಆಗ ಜನರ ಮಧ್ಯೆ ಭೇದಗಳಾಗಲಿ ಯಾವುದು ಕೂಡ ನಮಗೆ ಕಾಣಿಸಲ್ಲ. ಈ ಸಣ್ಣ ಪುಟ್ಟ ಏನು ವ್ಯತ್ಯಾಸಗಳಿರುತ್ತೆ ಒಬ್ಬೊಬ್ಬರಲ್ಲೂ, ಅದು ಯಾವುದು ಕೂಡ ಕಾಣಿಸಲ್ಲ. ಎಲ್ಲವೂ ಕೂಡ ಒಂದು ಸಮಷ್ಟಿ ರೂಪವಾಗಿ ಕಾಣಿಸುತ್ತೆ ಅಂತ ಗುಂಡಪ್ಪನವ್ರು ಹೇಳ್ತಾ ಇದ್ದಾರೆ.
ನಮಸ್ಕಾರಗಳು.
ನಮಸ್ಕಾರಗಳು.